ಸರ್ ಸಮರಲ್ಲಿ ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಬಸವರಾಜ್, ಬಸವರಾಜಯ್ಯ ಅಂತಂದು.
ಬಸವರಾಜಯ್ಯನವರು. ಒಟ್ಟು ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ಸರ್, 3.5 ಎಕರೆ ಐತೆ ಸರ್.
3.5 ಎಕರೆ.
ಹ್ಞೂ.
ಮಣ್ಣು ಮಾತ್ರ ಭಾರಿ ಒಳ್ಳೆ ಮಣ್ಣು,
ಹ್ಞೂ.
ಹೌದಾ ಸರ್? ಹೌದಾ? ಈ ಭಾಗದಾಗ ಜಗಳೂರು ತಾಲೂಕಿನ ಮಣ್ಣು. ಯಾವ ಊರು ಸರ್ ನಿಮ್ಮದು?
ನಮ್ಮದು ಜಗಳೂರು ತಾಲೂಕು ಚಿಕ್ಕಬಂಟನಹಳ್ಳಿ ಅಂತ.
ಜಗಳೂರು ತಾಲೂಕು ಚಿಕ್ಕಬಂಟನಹಳ್ಳಿ ಅಲ್ಲ?
ಹಾಂ
ಟೋಟಲ್ ಎಷ್ಟು ಗಿಡ ಬರ್ತೈತಿ ಇಲ್ಲಿ?
ಸರ್, 1800 ಗಿಡ ಐತೆ, 1820 ಗಿಡ ಐತೆ.
1820 ಗಿಡ.
ಹ್ಞೂ.
ನಮಗೆ ಅನಿಸ್ತತಿ ಭಾರಿ ಚೆನ್ನಾಗಿ ಅದಾವೆ ಅಂತ ಅಲ್ಲ ಸರ್?
ಹೌದಾ ಸರ್?
ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿ ಬಂದತಿ. ಯಾಕಂದ್ರೆ ಇಲ್ಲಿ ಇಂಟರ್ ಕ್ರಾಪ್ ಮಾಡಿದ ರಾಸಾಯನಿಕ ಗೊಬ್ಬರ ಕೊಡ್ತೀರಲ್ಲ, ಹೌದಾ? ಒಂದು ನೀರು ಜಾಸ್ತಿ ಆದಾಗ ಕೂಡ, ಅತಿಯಾದ ಬಿಸಿಲಾದಾಗ ಕೂಡ ಏನಾಗುತ್ತೆ ಅಂತಂದರೆ ಈ ಮಣ್ಣಿನ ರಸಾರ ಹಾಳಾಗುತ್ತೆ. ಅದು ನ್ಯೂಟ್ರಲ್ ಆದಾಗ ಏನಾಕತಿ ಅಂತಂದರೆ ಚೆನ್ನಾಗಿ ಗರಿ ಬೀಸ್ತವೆ. ಒಂದು ನಾವು ಇಲ್ಲಿ ನೋಡ್ತಕ್ಕಂಥದ್ದು ಏನಂತಂದರೆ ಈ ಕರಿ ಕಾಣ್ತಲ್ಲ ಸರ್, ಈ ಥರ ಗರಿ ಕಾಣ್ತಲ್ಲ ಸರ್, ಸಮಗ್ರ ಪೋಷಕಾಂಶಗಳು ಗಿಡಕ್ಕೆ ಸಿಕ್ಕಿಲ್ಲ ಅಂತ. ಇಲ್ಲೇನು ಗಿಡನ ಭಾಳ ಚೆನ್ನಾಗಿ ಬೆಳೆದವೆ ಅಂತ ನಮಗೆ ಅನಿಸುತ್ತೆ ಅಷ್ಟೆ. ಏನಂತೀರಿ? ಇಲ್ಲಿ ಅಲ್ಲಿ ಅಲ್ಲಿ ಗಿಡ ಗರಿ ನೋಡ್ತೀವಲ್ಲ ಸರ್, ಈ ಹಳದಿ ಆಗಿರ್ತತಿ, ಹೌದಾ? ಮತ್ತು ಬೇರೆ ಏನಾರ ಈಗ ಈ ಯಾವುದು ಇಂಟರ್ ಕ್ರಾಪ್ ಮಾಡಿ ಇದು ರಾಗಿ ಮಾಡಿದ್ರಿ ಇಲ್ಲಿ?
ಇಲ್ಲ ಸರ್, ಮೆಕ್ಕೆಜೋಳ ಮಾಡಿದ್ವಿ ಫಸ್ಟ್ ಹಾಕಿದೆ, ಸ್ಟಾರ್ಟಿಂಗ್ ಹಾಕಿದೆ ಒಂದ್ಸರಿ ಮೆಕ್ಕೆಜೋಳ ಮಾಡಿದ್ವಿ.
ಮೆಕ್ಕೆಜೋಳ ಎಷ್ಟು ಸಲ ಉಳ್ಳಾಗಡ್ಡಿ ಮಾಡಿದ್ರಾ?
ಉಳ್ಳಾಗಡ್ಡೆ ಅಂದರೆ ಅದೇ ಬ್ಯಾಸ್ಗೆ ಟೈಮ್ ಸರ್, ಒಂದು ಒಂದು ವರ್ಷ.
ಒಟ್ಟು ಉಳ್ಳಾಗಡ್ಡಿ ರಾಸಾಯನಿಕ ಗೊಬ್ಬರ ಚೆನ್ನಾಗಿ ಬಳಸ್ತಿರಲ್ಲ ಸರ್?
ಒಂದು ಒಂದು ಕಾಳು ಹಾಕಿಲ್ಲ ಸರ್.
ಅದಲ್ಲ, ಮೆಕ್ಕೆಜೋಳಕ್ಕೆ ಬಳಸ್ತಿರಲ್ಲ?
ಇಲ್ಲ ಇಲ್ಲ, ಅದಕ್ಕೂ ಹಾಕಿಲ್ಲ ಸರ್.
ಅಲ್ಲ ಸರ್, ಮೆಕ್ಕೆಜೋಳಕ್ಕೆ ಬಳಸದೇ ಇದ್ದಾಗ ಹೆಂಗೆ ಬರ್ತೈತಿ?
ಅಂದ್ರ ಹಂಗ ಉಗ್ಗಿ ದನ ಕಿತ್ತಾಕಿದ್ವಿ.
ಅಂದ್ರೆ ನಾವು ಹಂಗೆ ಬಡ್ಡಿ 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 ಹಾಕಿದ್ವಿ, ಗಿಡಕ್ಕೆ ಹಾಕಿದ್ದಿಲ್ಲ, ಯಾಕಂದ್ರೆ ಸುಟ್ಟೋಕ ಅಂತ ಗೊತ್ತಿತ್ತಲ್ಲ ಯೂಟ್ಯೂಬ್ನಾಗ.
ಅದೆಲ್ಲ ಕರೆಕ್ಟು ತಗಂತದ, ಅದು ಹೆಂಗಂದ್ರೆ ತಗಂತದು. pH value ಹಾಳಾಗ್ಲಿಕ್ಕೆ ಅದು ಒಂದು ಕಾರಣ. ರಸಗೊಬ್ಬರ ಅಂತೂ ಬಳಸಿದಿರಲ್ಲ ಸರ್, ನೆಲಕ್ಕಂತೂ ಈ ಭೂಮಿ ಬಳಸಿದಿರಲ್ಲ ಸರ್?
ಹಾಂ, ಬಳಸಿ, ಮೊದಲೇ ಬಳಸಿದ್ವಿ ಸರ್.
ಈರುಳ್ಳಿಗೂ ಬಳಸಿದಿರಲ್ಲ ಸರ್?
ಈರುಳ್ಳಿಗೆ ಬಳಸಿದ್ವಿ.
ಈರುಳ್ಳಿಗೂ ಬಳಸಿದಿರಿ ಅಂದರೆ ಬುಡಕ್ಕೆ ಹಾಕ್ತೀವಿ, ಏನಾಗುತ್ತೆ ಗೊತ್ತಾ?
ಹ್ಞೂ
ಈ ಇಲ್ಲಿವರೆಗೆ ಗರಿ ಐತಿ ಅಂತಂದರೆ ಅಲ್ಲಿ ತನಕ ಕೂಡ ಬೇರೆ ಇರ್ತವೆ, ರೂಟ್ ಇರ್ತೈತಿ ಇದು ರೂಟು, ಗೊತ್ತಾದ್ರಾ?
ಹ್ಞೂ.
ಹಂಗಾಗಿ pH value ಇಲ್ಲಿ ನ್ಯೂಟ್ರಲ್ ಆದಾಗ ಇನ್ನೂ ಬದಲಾವಣೆ ತರ್ಬೋದು, ಗರಿ ಚೆನ್ನಾಗಿ ಬಿಸ್ತಕ್ಕಂಥದ್ದು. ಕೊಳೆ ರೋಗದಿಂದ ಎಷ್ಟು ಗಿಡ ಹೋಗಿದಾವ?
ಒಂದು ಎರಡು ಗಿಡ ಎಷ್ಟು
ಸುಳಿ ಕೊಳೆ,
ಕಟ್ ಮಾಡಿದ್ದು.
ಸುಳಿ ಕೊಳೆ.
ಹಾಂ.
ಹಾಂ ಹಾಂ. ಬೇರು ಕೊಳೆ ಏನಾರು ಐತಾ? ಮಣ್ಣು ಒಳ್ಳೆ ಮಣ್ಣು, ಬಟ್ ನಿರ್ವಹಣಾ ಹಂತದಲ್ಲಿ ಮಾಡ್ತಕ್ಕಂಥ ತಪ್ಪುಗಳನ್ನ ಒಂದಿಷ್ಟು ತಿದ್ಕೊಂಡು ಹೋಗ್ತಕ್ಕಂಥದ್ದು ಭಾಳ ಒಳ್ಳೆಯದು.
ಹ್ಞೂ.
ಆಯ್ತು, ಹಾಂ ಸರ್.
ಸರಿಯಾ ಸರ್? ಅಂದರೆ ಇಲ್ಲಿ ತಿದ್ಕೊಂಡು ಹೋದರೆ ಉತ್ತಮವಾಗಿರ್ತಕ್ಕಂಥ ಗಿಡ ಹೆಂಗೆ ಗೊತ್ತು, ಗರಿ ಭಾಳ ಚೆನ್ನಾಗಿ ಬಿಸ್ತತಿ, ಸುಳಿ ಚೆನ್ನಾಗಿ ಬರ್ತತಿ. ಮತ್ತು ಸಮಗ್ರ ಪೋಷಕಾಂಶಗಳು ಯಾವಾಗ ಮಣ್ಣಿಂದ ಮತ್ತು ತ್ಯಾಜ್ಯಗಳ ಕಳೆಯುವಿಕೆಯಿಂದ ಸಿಗುತ್ತಲ್ಲ, ಮೈಕ್ರೋಬಿಯಲ್ ಆ್ಯಕ್ಟಿವಿಟೀಸ್, ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳ ಪ್ರಕ್ರಿಯೆ ಭಾಳ ಚೆನ್ನಾಗಿ ಆಕತಿ. ಇಲ್ಲಿರ್ತಕ್ಕಂಥ ತ್ಯಾಜ್ಯ ಚೆನ್ನಾಗಿ ಕಳಿಯುತ್ತೆ, ಕೊಳೆಯೋದಲ್ಲ, ಕಳೆಯುವಿಕೆ ಫಾರ್ಮೆಂಟೇಷನ್ ಆದಾಗ ಪೋಷಕಾಂಶ ಚೆನ್ನಾಗಿ ಸಿಕ್ಕು ಗರಿ ಚೆನ್ನಾಗಿ ಬಿಸ್ತತಿ. ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆಗಲಿಕ್ಕೆ ಜೈವಿಕ ಗೊಬ್ಬರಗಳನ್ನ ಬಳಸೋದೇ ಭಾಳ ಒಳ್ಳೆಯದು ಅಂತಕ್ಕಂಥದ್ದು ನಮ್ಮ ಸಲಹೆ. ಸರಿನಾ ಸಮರ?
ಆಯ್ತು, ಮಾಡೋಣ sir.
Thank you sir. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ಜಗಳೂರು ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ. Thank you very much.